ಸೈಕಲ್ ಹೊಡೆದ ನಿಮ್ಮೂರ ಜಾತ್ರಿ ದೊಡದ, ಸತ್ತು ಬಿದ್ದಿ ಸೈಕಲ್ ಹೊಡೆದ ನಮ್ಮೂರ ಜಾತ್ರಿ ದೊಡದ, ಜಾತ್ರ್ಯಾಗ ಕಡಿಯ ಪಡಿಸಿ ಹಾದಿ ಗೆಳತಿ ಬಾರ ನಮ್ಮೂರ ಜಾತ್ರೆಗೆ, ಗೆಳತಿ ಬಾರ ನಮ್ಮೂರ ಜಾತ್ರೆಗೆ, ಗೆಳತಿ ಬಾರ ನಮ್ಮೂರ ಜಾತ್ರೆಗೆ.
ಹುಟ್ಟವ ಸತಳಿ ಒಂಟ ಮಳೆ ಬೆಳೆ ಕುಟುಕಿ ಬಂದೈತೆ ಪಾಪದ ಸಾತಳಿ. ಹುಟ್ಟವ ಹೊಸ ತಳಿ ಒಂಟೈತೆ ಮಳೆ ಬೆಳೆ ಕುಟುಕಿಗೆ ಬಂದೈತೆ ಪಾಪದ ಸಾತಳಿ. ಕಬಲದಿ ಮುದ್ದೆ ಮಾತ ಹೇಳಿದ ತಮ್ಮ ನಿನ್ನೆ. ಹುಟ್ಟವ ಹೊಸ ತಳಿ ಒಂಟವ ಮಳೆ ಬೆಳೆ ಕುಟುಕಿಗೆ ಬಂದೈತು ಪಾಪದ ಸಾತಳಿ. ಹುಡುಗ ಬಡಗ ಭೇಟಿ ಆಗುದು ಚಂದಿತ್ತು ಆಗ, ಮೊಬೈಲ್ದಾಗ ಬ್ಲೂಟೂತ್ ಹಾಕೊಂಡ ಮಾತಾಡ್ತಾರೋ ಈಗ. ಹುಡುಗ ಬಡಗ ಭೇಟಿ ಆಗುದು ಚಂದಿತ್ತು ಆಗ, ಮೊಬೈಲ್ದಾಗ ಬ್ಲೂಟೂತ್ ಹಾಕೊಂಡ ಮಾತಾಡ್ತಾರ ಈಗ. ನಾವು ಸಾತಳಿ ಒಂದು ಮಳೆ ಬೆಳೆ ಕುಟುಕಿಗೆ ಬಂದೈತು ಪಾಪದ ಸಾತಳಿ. ಹುಟ್ಟವ ಸಾತಳಿ ಒಂದು ಮಳೆ ಬೆಳೆ ಕುಟುಕಿಗೆ ಬಂದೈತು ಪಾಪದ ಸಾತಳಿ. ಪ್ಲಾಸ್ಟಿಕ್ ಸಾಮಾನ್ ರೇ ಸಾಮಾನ್, ಪ್ಲಾಸ್ಟಿಕ್ ಕೊಡಾರೆ, ಪ್ಲಾಸ್ಟಿಕ್ ಬಾಕ್ಸ್, ಪ್ಲಾಸ್ಟಿಕ್ ಬಕೆಟ್ ರೇ ಪ್ಲಾಸ್ಟಿಕ್ ಬಕೆಟ್. ಏನು ನಾವು ಈ ಊರಿಗೆ ಬಂದು ಎಷ್ಟೊತ್ತಾತು ಹೊರಾಗತ್ತೇನ, ಒಬ್ರು ವ್ಯಾಪಾರ ಮಾಡವಲ್ರಿ. ಅವ್ನು ಅವ್ನು ಅಲ್ಲಿ ಕ್ರಾಸಿಂದ ಹಿಂಗ ಸಾಯಿನಗರಕ್ಕೆ ಬಂದ್ರೆ ಅವ್ನ ನಮ್ಮ ಮಾವದ ನೋಡ್ರಿ ನಿರ್ಪಾದ ಮಾವ. ಮಾಮ ಒಂದು ಕೊಡಾರ ತಗೋಪ್ಪ ನೀರ್ ತುಂಬ್ಕೋಕಂದ್ರ ಆ ಆ ಹೇಳ್ತಾನ್ರಿ, ಬ್ಯಾಡ ಹೇಳ್ದವ್ರು ಮನ್ಯಾಗ ಬೋರ್ ಹಾಕ್ಸಿನಿ, ನಾ ಬೋರಿ ನೀರ ತುಂಬ್ತೀನ ತಾನ. ಆ ಅವನು ಅದು ಏನೋ ಬ್ಯಾಡ ಅಂತ ಹೇಳಿ ಹಿಂಗ ದ್ಯಾಮಗುಡಿ ಸಂಜಾಗ ಆಯ್ಸ್ ನಮ್ಮ ಅಲ್ಲಿ ಸಂಜೆ ಮಾವ ಮನಿಗೆ ಬಂದ್ರ ಆ ಏನಂತಾರ ಗೊತ್ತೇನ್ರಿ, ಮಾಮ ಒಂದು ಕೊಡಾರ ತಗೋ, ಒಂದು ಬಕೆಟ್ ತಗೋ ಅಂತಾನ. ಅವ ಹೇಳ್ತಾನ್ರಿ, ಮಾಮ ಕೊಡ ಹೊರದು ಆಗೋದಿಲ್ಲ, ಬಕೆಟ್ ಎತ್ತಿದ್ದು ಆಗೋದಿಲ್ಲ, ಹಿಂಗಾಗಿ ಬೋರ ಹಾಕ್ಸಿನ ಅಂತಾನ. ಹಂಗಾದ್ರ ಜಾತ್ರೆ ಮತ್ ಹುಡುಗಿಯರು ಬಂದಿರ ಬಕೆಟ್ ತಗೋಕ? ಈ ಹುಡುಗಿಯರಂತರೂ ಬಕೆಟ್ ತಗೋಂಗಲ್ಲ, ಹಳಿ ಮುದುಕ್ಯಾರ ನೀವು ತಗೋತೀರೇನ ಬಕೆಟ್? ಆ ನಾವು ಏನ್ ಆತ ತೋಟಾಟ ಹೊರಾಗತ್ತ ಒಬ್ರೇಕೆ ನೋಡುವ. ಅಲಲಲಲ, ಈ ಕಡೆ ಯಾವ್ದಾರ ಒಂದು ಹುಡುಗಿ ಬರ್ತಾಳ ನೋಡೋಂಬರ್. ಲಂಗದಾನಿ ಉಟ್ಟ ಹುಡುಗಿ ನಿಂದ್ರವಲ್ಲಿ ನೆಲ ಮ್ಯಾಲ ತಳ್ಕೋಬೋದು ಮಾಡ್ಕೋತ ಒಂಟಿ ಎಲ್ಲ ನನ್ನ ಚಿತ್ತದಾಗ ಆಗಿ ಹೋಗಿ ಮಾತಲ್ಲ. ಊರ ಹುಡುಗರ ಕಣ್ಣೆಲ್ಲ ನಿನ್ನ ಮ್ಯಾಗಲ್ಲ, ನಿಂದ್ರವಲ್ಲಿ ಹುಡುಗಿ ನೀನು ನಿನ್ನ ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ ಕಂಗಾಲ ಹುಡುಗಿ ಕಂಗಾಲಾಗೇನ.
ಮ್ಯಾಗಿನ ಒಣಗ ದೋಸ್ತ ಮಸ್ತೈತಿ ಮಲ್ಲ, ನಡ್ಕೊಂಡ್ರ ಹೊಂಟ್ರ ಜಂಪ ಹೊಯ್ತಾವ ಮಲ್ಲ. ಮ್ಯಾಗಿನ ಒಣಗ ದೋಸ್ತ ಮಸ್ತೈತಿ ಮಲ್ಲ, ನಡ್ಕೊಂಡ್ರ ಹೊಂಟ್ರ ಜಂಪ ಹೊಯ್ತಾವ ಮಲ್ಲ. ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ ಬೀಳ್ತಾವ ಬಾರಿ ಡಿಂಪಲ್, ಅವನ ಮಾರಿ ಮ್ಯಾಗ ಬೀಳ್ತಾವ ಬಾರಿ ಡಿಂಪಲ್.
ಇಷ್ಟೇ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ತವ ಕೂದಲ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ತವ ಕೂದಲ. ಕೆಂಪಾನ ಎನ್ನಾಕಿ ಕೆಂಪಿಗೆ ಬರುವಾಕಿ ಗುಂಪಿನಾಗ ನಿಂತರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ತವ ಕೂದಲ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕೆ, ಆ ಮಣ್ಣಿ ಮುಂದ ಹಾದರ ತಲೆ ಮೇಲೆ ಕೋನ ಹಿಡಿಯಾವ. ನಾವೂರಗ ಇರಲೀಗ ಹುಡುಕಾಡಿ ಸಾಯವ, ನಾವೂರಗ ಇರಲೀಗ ಹುಡುಕಾಡಿ ಸಾಯವ, ಸಿಕ್ಕರ ಬಡಿತಾನ ಜಗ್ಗೆ.
ಮರತಿ ಓ ಜ್ಞಾನ ಗೆಳತಿ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕ ಜಗಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕ ಜಗಾಲ. ಆದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಡ್ರೈವರನ.
ಹೌದಾ?
ಆದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ.
मुझे तेरी जैसा लड़का मिल जाए तो क्या बात हो, मुझे तेरी जैसा लड़का मिल जाए तो क्या बात हो। मेरे पास बनाए मेरे दिल धड़का, मेरे पास बनाए मेरे दिल धड़का।
ಎಡಹಳ್ಳಿ ನಮ್ಮೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಕೊಡುವಂಗಾಗಿ ಆಗಳಲ್ಲ ಬಲು ದೂರ.
ಹೌದಾ?
ನಾ ಬಾಳ ಕೊಡುವಂಗಾಗಿ ವಾದಳಲ್ಲ ಬಲು ದೂರ. ಎಡಹಳ್ಳಿ ನಮ್ಮೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಕೊಡುವಂಗಾಗಿ ಆಗಲಲ್ಲ ಬಲು ದೂರ. ನಾ ಬಾಳ ಕೊಡುವಂಗಾಗಿ ಆಗಲಲ್ಲ ಬಲು ದೂರ.
ಗದ್ದಲಾಗ ಬಂದು ಸಿಕ್ಕಿದಿ ಮಾವ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದ್ದಲಾಗ ಬಂದು ಸಿಕ್ಕಿದಿ ನೋವ ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ.
ತಂಡಿ ತಂಡಿ ಹೋದಾಗ ಕೆಟ್ಟ ಕೆಟ್ಟ ಜಂಪರ ಮಾಡಿದ ಪ್ಯಾಶನ್ನ, ಅರೇದ ಹುಡುಗರ ಮುದುಕರಿಗೆಲ್ಲ ಬಿಡಿಸಿಬಿಟ್ಟೆ ನನ್ನ. ತಂಡಿ ತಂಡಿ ಹೋದಾಗ ಕೆಟ್ಟ ಕೆಟ್ಟ ಜಂಪರ ಮಾಡಿದ ಕೆಂಪನ್ನ, ಅರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದ ಕೆಂಪನ್ನ.
ಹತೈತೆ ತಂಡಿ ಬಿಸಿಲಿನ ಗುಂಡೆ ಬಯಗ ಹೇಳುತ್ತೆ ಹೆಸರ ನಿನ್ನ ತಿಂಡಿ. ಹತೈತೆ ತಂಡಿ ಬಿಸಿಲಿನ ಗುಂಡೆ ಬಯಗ ಹೇಳುತ್ತೆ ಹೆಸರ ನಿನ್ನ ತಿಂಡಿ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗಿ ಎಲ್ಲ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗಿ ಎಲ್ಲ ಮಗ್ಲಲ್ಲಿ, ಬಾಲೆ ಗೆಳೆಯ ಬಾಲೆ ಬಾಲೆ ಗೆಳೆಯ ಬಾಲೆ.
ಏ ಮುಡ್ದಾರ, ಹಳೆ ಮುಡ್ದಾರ, ಹಂಗ್ಯಾಕ್ ಒಂದ ಸೊನ್ನ ಕುಗಾಕತ್ತೀಯೋ? ಹಿಂಗ ಕೂಗಾಕ್ ಹೋಗ್ಬೇಡ. ಹಿಂಗ ಕೂಗಾಕತ್ತಿ ಅಂದ್ರ ಮತ್ತೆ ನಮ್ ಜನ ತಪ್ಪು ತಿಳ್ಕೊಂತಾರ. ಹಂಗ್ಯಾಕ್ ಹೋದ್ರಾಕತ್ತಿ ಮುಡ್ದಾರ, ಹಳೆ ಮುಡ್ದಾರ?
ಏ ಚೋರಿ, ಹಂಗ್ಯಾಕ್ ಹೋದ್ರಲ್ಲಿ ಪ್ಲಾಸ್ಟಿಕ್ ಸಾಮಾನ್ ವ್ಯಾಪಾರ ಮಾಡಾಕತ್ತಾನ. ಈ ಊರಾಗ ನಾ ಪ್ಲಾಸ್ಟಿಕ್ ಸಾಮಾನ್ ವ್ಯಾಪಾರ ಮಾಡಾಕ್ ಬಂದನ. ಅದರ್ಲಿ ಏನ್ ಮತ್ತ ಏನ ಮೇಯಾಗತ್ತಿಲ್ಲ ದನ ಬೆದಂಗ ನನ್ ಜೋಡಿ ವ್ಯಾಪಾರ ಮಾಡ್ಬೇಕು ಮತ್ತ.
ಏಯ್ ಯಾಕ್ಲ ಮೇಯಾಕ್ ನಾನು ಎಮ್ಮಿ ಮಾಡಿ ಟಿಸನೆ ನೋಡು. ಯಾಕಂದ್ರ ನಮ್ಮ ತೋಟದಾಗ ನಮ್ಮ ಬಾಪು ದಿನ ಹಾಲು ಬಾಳೆಹಣ್ಣು ತಂದಿಟ್ಟಿರ್ತಾನ. ಅದಕ್ಕ ಕರೆದೊಂದು ಬಾಳೆಹಣ್ಣು ರಾತ್ರಿ ತಿಂತೀವ್ಯಾ, ಬೆಳೆದೊಂದು ಬಾಳೆಹಣ್ಣು ಮುಂಜಾನೆ ತಿಂತಿರ್ತೀವಿ. ಹಿಂಗ ತಿನ್ಕೊಂತ ಇದ್ರ ಚಂದ ಆಗತ್ತಪ್ಪ ಯಪ್ಪ ಬಾಳ.
ಓ ಬಾಳೆಹಣ್ಣು ತಿಂದ ಏನ್ ಆಗಿ. ಓ ನಿಮ್ಮೂರಾಗ ಮತ್ ಕರ್ರ ನೋವು ಬೆಳ್ಳ ನೋವು ಸಿಗ್ತಾವೇನು ಮತ್ತ?
ಹ್ಞೂ ಮತ್ತ ಕರ್ರಗಿನೂ ಕರ್ರಾಗಿರ್ತಾವ, ಬೆಳ್ಳಗಿನೂ ಬೆಳ್ಳಗಿರ್ತಾವ, ಹೌದ್ರಿಲ್ಲಪ್ಪ? ಇಂಥ ಕರ್ರಗಿನ ಕರ್ರಾಗಿರ್ತಾವ, ಬೆಳ್ಳಗನು ಬೆಳ್ಳಗಿರ್ತಾವ. ಅದಕ್ಕಂತೇಳಿ ನಮ್ಮಪ್ಪ ದಿನ ಒಂದು ತಿಂದಿರ್ತಾನ. ತಂದು ತಂದು ತಿನ್ಕೊಂತ ಕುಂತಿರ್ತೀನಿ ನೋಡ ಹುಡುಗ. ನೀ ಯಾಕಂಗ ತಿಳ್ಕೊಳಕತ್ತಿದಿ?
ಓ, ನಿನಗ ಬಾಳೆಹಣ್ಣು ಅಂದ್ರೆ ಇಷ್ಟ ಏನ?
ಬಾಳ.
ಮತ್ತ ಎಷ್ಟ್ ತಿಂತಿ ದಿವ್ಸಕ್ ಬಾಳೆಹಣ್ಣ? ಹಂಗಾರ ನಿಮ್ಮೂರಾಗ ಬಾಳೆಹಣ್ಣ ಬಿಟ್ಟ ಮತ್ತೆ ನನಗೆ ಸಿಗುದಿಲ್ಲೇನ?
ಯಾಕ ಅಂದ್ರೆ ನಿನಗ ಯಾವ್ಯಾವ ಹಣ್ಣು ಬೇಕಾಗಿತ್ತು?
ನೋಡ್ ಹುಡುಗಿ, ನನಗ ಸಣ್ಣದಾಗಿರು ಸಣ್ಣದಾಗಿರು ರಸ್ಕೂರಿ ಮಾವಿನ ಹಣ್ಣು ಬೇಕಾಗಿತ್ತು ನೋಡ.
ಏನಿ ಓಹೋ, ಮಾವಿನ ಹಣ್ಣು. ಅದು ಸಣ್ಣದಾಗಿರೋ ಮಾವಿನ ಹಣ್ಣು ತಿಂದ ಅಭ್ಯಾಸ ಆಗೈತೇನ್ರಿ ನಿಮಗ?
ಹ್ಞೂ ಮತ್ತ ಯಾಕಂದ್ರ ಮಾವುಗಳು ಸಣ್ಣ ಮಾವಿನ ಹಣ್ಣ ಸಣ್ಣ ಇರ್ತೈತಿ, ಕೈಯಾಗ ಹಿಡಿಯಕ್ಕೂ ತ್ರಾಸ ತ್ರಾಸ ಆಗೋದಿಲ್ಲ. ಅದ ಏನಾರ ದೊಡ್ಡ ಮಾವಿನ ಹಣ್ಣು ಆದತ್ತಪ್ಪ ಗಟ್ಟಾಗಿರ್ತೈತಿ, ನಾವು ಕೈಯಾಗ ಹಿಡಿಯಕ್ಕೂ ತ್ರಾಸ ತ್ರಾಸ್ ತ್ರಾಸ್ ಮಾಡತೈತಿ.
ನೋಡ್ಲಾ, ನನಗದೆಲ್ಲ ತಿಳಕಿಲ್ಲ ನೋಡು. ನನ್ನ ಕಡೆ ಇರೋದಂತೂ ಒಂದು ಬಾಳೆಹಣ್ಣು ಐತಿ, ಮಾವಿನ ಹಣ್ಣಂತೂ ಇಲ್ಲ. ನಿನಗ ಮಾವಿನ ಹಣ್ಣು ಬೇಕಂದ್ರ ಸೋಮವಾರ ದಿನ ಸಂತಿಗೆ ಹೋಗಿ ತಗೊಳ್ತೇನೆ, ಯಾರು ಬೇಡ ಅಂತಾರ.
ಹಾ ಅಂದಂಗದ್ರಲ್ಲಿ ಲಂಬಾಣಿ ಪೋರಿ, ಏನ್ ನಿನ್ನ ಹೆಸರು ಹೇಳ್ತೇನೆ ನೇಮ?
ನನ್ನ ಹೆಸರಿ ನನ್ನ ಹೆಸರು ಪಂಕ್ಲಿ ಬಾಯಿ ಅಂತ. ನಮ್ಮ ಬಾಪು ಪ್ರೀತಿಯಿಂದ ಪಂಕ್ಲಿ ಹಿ ಹಿ ಪಂಕ್ಲಿ ಅಂತ ಕರಿತೇನ್ರಿ. ಹೋಗ್ಲಿ ಬಿಡ್ರಿ ರೀ ಬಾಂಡೆ ಸಾಮಾನ್ ಮಾರ್ರ. ಮತ್ತಂದಂಗ ನಿಮ್ ಹೆಸರು ಏನ್ರಿ ಹೇಳ್ರಿ ಅಂದ್ರೆ ತುಮಾರ್ ನಾಮ್ ಕ್ಯಾ ಹೇ?
ನನ್ನ ಹೆಸರ ನನ್ನ ಹೆಸರ ಸತ್ಯ ಅಂತ. ಆದ್ರ ನಿಮ್ಮಂತ ಹರಿದ ಹುಡುಗಿಯಾರದಾರಲ್ಲ, ಪ್ರೀತಿಯಿಂದ ಸತ್ತು ಮಾಮ ಸತ್ತು ಮಾಮ ಸತ್ತು ಮಾಮ ಅಂತಾರ. ಓ ಹುಡುಗಿ ನೋಡಕ್ಕ ಬಹಳ ಚಂದ, ನಾವು ಹೆಂಗಾರ ಮಾಡಿಕಿನ ಒಟ್ಟ ನಾ ಲಗ್ನ ಆಗಬೇಕು ಮಾರಾಯ.
ಈ ಸಾಡೆ ಸಾತು ಏನ್ರಿ ಏನೇನು ಮಾತಾಡಕತ್ತಿರಲ್ಲ, ಹೋಗ್ಲಿ ಬಿಡು. ಅಂದಂಗ ನಿಮ್ದು ಯಾವ ಊರು
ನೋಡ ಹುಡುಗಿ, ನಾವು ತಿರುಗೋ ಹೇಳು ಹೇಳ್ತಾನ ಕೇಳ.
ಹೇಳ.
ಬಿಜಾಪುರ ಜಿಲ್ಲಾ ಮುಗಿಸಿ ಬಾಗಲಕೋಟೆ ಜಿಲ್ಲಾದಾಗ ಬಂದ, ತೇರದಾಳ ತಾಲೂಕಿಂದ ಮಾಲಿನ್ಪುರಕ್ಕೆ ಬಂದ, ಮಾಲಿನ್ಪುರದಿಂದ ಜಮಖಂಡಿಗೆ ಬಂದ, ಜಮಖಂಡಿಂದ ಮುದೋಳಕ್ ಬಂದ, ಮುದೋಳಿಂದ ಎಡೆಳ್ಯಾಗ ನಾವು ಇಲ್ಲಿ ನಾಯಿ ತಿರುಗಿ ತಿರುಗಿ ಪ್ಲಾಸ್ಟಿಕ್ ಸಾಮಾನು ವ್ಯಾಪಾರ ಮಾಡತ್ತ ನೋಡಿ, ಪ್ಲಾಸ್ಟಿಕ್ ಸಾಮಾನು ವ್ಯಾಪಾರ.
ಬಾ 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 ಬಾ, ಜಿಲ್ಲಾ ಜಿಲ್ಲಾ ಎಲ್ಲಾ ಅಡ್ಡಾಡಿ ನಿಮಗ ವ್ಯಾಪಾರ ಮಾಡಿ ಬಾಳ ಅಭ್ಯಾಸ ಆಗೈತಿ ಬಿಡು. ವಾರಿ ಬಾ, ಏನು ಬಾರಿ ಐತ್ರಿಪ್ಪ ನಿಮ್ದು ವ್ಯಾಪಾರ.
ಅಲ್ಲವೇ ಹುಡುಗಿ, ನಿಂದ ಏನಾರ ದಂಧ ಮತ್ತೆ ಏನಾರ ವ್ಯಾಪಾರ ಮಾಡ್ತೀಯೇನ?
ಲೇ ಚೋರ್, ನಾ ಯಾಕೆ ವ್ಯಾಪಾರ ಮಾಡಕ್ ಹೋಗ್ಲಿ? ನಮ್ಮಪ್ಪ ದಿನಾಲು ತಿನ್ನಾಕ ತಂದಿಡ್ತಾನ, ನಮ್ಮ ಬಾಪುರ ದಿವಸಾಲು ನಾ ತಿಂದು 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 ಮನ್ಯಾಗ ಕುಂದಿರ್ತೀನಿ. ನಾ ಅಂತ ಏನು ವ್ಯಾಪಾರ ಮಾಡಲ್ಲ.
ಸಗೆ ಸಗೆ ನಾವು ನಂಗೆ ತಿನ್ನೋದೇ ಕೆಲಸ ಆತು. ಮೊದ್ಲೇ ನಾವು ನಮ್ಮ ಊರಾಗ ಮಳಿ ಇಲ್ಲ ಬೆಳಿ ಇಲ್ಲ, ನಾ ಪ್ಲಾಸ್ಟಿಕ್ ಸಾಮಾನು ವ್ಯಾಪಾರ ಮಾಡ್ಬೇಕು, ನಾ ಪ್ಲಾಸ್ಟಿಕ್ ಸಾಮಾನು ವ್ಯಾಪಾರ ಮಾಡಕ್ ಹೋಗ್ತೀನಿ ಮತ್ತ.
ಹೌದು. ಏ ಸಾಡೆ ಸಾತು ನಿಂದಿರೋ, ಎಟ್ ಅರ್ಜೆಂಟ್ ಮಾಡಾಕತ್ತಿ? ಇರ್ಲಿ, ಆ ನಿನ್ ಕಡೆ ಬಕೆಟ್ ಐತಲ್ಲ, ಅದ್ರದ್ದು ಏಟ್ ಮಾಡಿ ಮತ್ತ ರೊಕ್ಕನ.
ನೋಡ್ರಪ್ಪ ಅಂತಂದ್ರ ಈಕಿಗೆ ಓದ್ತಾನ ಬಕೆಟ್ ಬೇಕತ್ತ.
ಹ್ಞೂ, ಉದ್ದನ ಬಕೆಟ್ ಅಂದ್ರೆ ಬಾಳ ಇಷ್ಟ ರೀ ನನಗ.
ಓ ಹುಡುಗಿ, ಆ ಉದ್ದನ ಬಕೆಟ್ನ ಆ ಉದ್ದನ ಬಕೆಟ್ ರೇಟ್ ಬರೀ ಬರೀ ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತ.
ಹಾ, ಎಡೆ ಎಡೆ ಬಾಪುರೇ, ನೂರ ಎಂಬತ್ತು. ಹಾ, ನಾ ಏನ್ ಕಾಲರ್ ಬಕೆಟ್ ಐತಿ ಏನಿದು? ಹಾ ನೋಡು, ಆ ಬಕೆಟಿಗೆ ನಾ ಕೊಡುದು ಹದಿನೈದು ರೂಪಾಯಿ ಕೊಡ್ತೀನಿ. ಹೆಂಗ್ ಮಾಡ್ತಿ ಮತ್ತ?
ಏ ಚೋರಿ, ಗುಜ್ರಿ ವ್ಯಾಪಾರ ಮಾಡಿ ಏನ ಆ ಬಕೆಟ್ ಕಿಮ್ಮತ್ತೆ ಆಗ್ತದಿ ನೋಡ್ ಹುಡುಗಿ, ನನಗೂ ನಿನ್ನ ಮ್ಯಾಲ ಮನಸ್ಸೈತಿ, ನಾವು ನೀನು ಮನಸ್ಸು ಮಾಡಿದಾರ ಈ ಬಕೆಟ್ ಏನ ನಾವು ನಗಶ ಇರು ನಮ್ಮ ಮನೆ ಹೆಸರು ಹಸ್ತ ನೋಡು ಮತ್ತ.
ಅಂದ್ರೆ ನೀವು ನನ್ನ ಲಗ್ನ ಆಗ್ತೀರಿ?
ಹುಡುಗಿ ಒಮ್ಮೆ ಹ್ಞೂ ಅಂದ ನೋಡ, ನಾವು ಕಡಿತದ ಕೈ ಬಿಡು ಬಗಾನ ಅಲ್ಲ.
ಅಲ್ಲಲ್ಲ, ಇವಳು ಮದ್ವೆ ಆದಂದ್ರ ಅವನ ಒಂದು ಬಕೆಟ್ ಪೊಗಸಟ್ಲೆ ಬರ್ತೈತಿ. ನಾ ಯಾಕೆ ಚಿಂತೆ ಮಾಡ್ಲಿ ನೋಡ್ರಿ, ನಿಮ್ ಕೈಯಾಗಿರೋ ಕಡ್ಗಾನ ನಾನೇ ಕೊಡ್ತೀನಿ, ನೀವ್ ಯಾಕೆ ಚಿಂತೆ ಮಾಡ್ತೀರಿ?
ಆಯ್ತಾಯ್ತು, ಮತ್ತ ಬಕೆಟ್ ಕೊಡ್ತಾನಂತ, ಕಡಗ ಸರಳ ತರ್ತಾನಂತ.
ಹೌದು,
ಇದ ಉಡುಪಿನ ನಮ್ಮ ಅಂತಂದ್ರ ಕೊಟ್ಟಾರ ಬಾಳ ಹೋಗಿಲ್ಲ ಮತ್ತೊಂದ.
ಹೊಡಗೆಚ್ಚ ಗೆಲೆಗೆಲೆ.
ನೀ ಇಲ್ಲದ ರಾತ್ರ್ಯಾಗ ನಿದ್ದೆ ಹತ್ತುವಂತ ಹಾಸಿಗ್ಯಾಗ, ನಿದ್ದೆ ಹತ್ತುವಂತ ಹಾಸಿಗ್ಯಾಗ ಕೇಳ ನನ್ನ ಆಯುಸು ಬ್ಯಾರಾತನ ನನ್ನ ಸಂಗ, ಕೇಳ ನನ್ನ ರಚ್ಚು ಬ್ಯಾರಾತನ ನನ್ನ ಸಂಗ. One two three four.
ಆಯ್ತು, ನಾ ಹೋಗ್ತೀನನ್ನ. ಮತ್ತ ನಿಂಗ ಕೊಳ್ಳಾಗ ಸರ ಕೈಯ ಕಡೆ ಎಲ್ಲ ತಗೊಂಬರ್ತೀನಿ. ಅವ್ ನಾವು ನೋಡೇ ಬಿಡೋನು.
ಮರಿಬೇಡ.
ಇವ್ರ ತಂಗಿ ಕಿವ್ಯಾನ ಬಂಗಾರ ಜುಮ್ಕಿ ಕೊಡ್ಸಿನಿ, ಆಕೆ ಹಂಗ ಹೋಗ್ಯಾಳ. ಈಗ ಕೊಳ್ಳಾಗ ಸರ ಕೊಡಿಸ್ತೀನಿ. ಈಕಾರ ಮದ್ವೆ ಆಗ್ತಾಳ ನಡುವ ಕೈ ಬಿಟ್ಟು ಹೋಗ್ತಾಳ, ನೋಡೇ ಬಿಡು ಅಂತಂದ್ರ.
ಎಲ್ಲದ ನಮ್ ತಂಗಿ?
ಯಾರೇ ನೀನು ಸುಂದರ ಚೆಲುವೆ, ಒಬ್ಬಳೆ ನಿಂತಿರುವೆ, ಕರಿ ಚೂಡಿ ಹಾಕಿ ನೀನು ಯಾರಿಗೆ ಕಾದಿರುವೆ? ನಾನಿಲ್ಲಿ ನಿಂತರ ನಿನಗ ತ್ರಾಸಕ್ಕೈತೇನೋ, ಮೈಗೆ ಮೈಯ ಬಡಿಸಿದ್ರ ನಿನಗ ನೋವಾಕೈತೇನೋ, ಇಲ್ಲಂದ್ರ ನಾನು ನಿನ್ನ ಬಾಜು ನಿಂದ್ರುವೇನೋ.
ಪಪ್ಪಿದೆ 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 ಬಾರೋಲ, ಪಪ್ಪಿದೆ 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 ಬಾರೋಲ. ನಾ ಪ್ರೇಮವೇ, ನಾ ಪ್ರೇಮವೇ, ನಾ ಪ್ರೇಮವೇ, ನಾ ಪ್ರೇಮವೇ.
ಏ ಮಸ್ತ್ ಐತಿ ಮಸ್ತ್ ಐತಿ ಮಸ್ತ್ ಐತಿ ಮಸ್ತ್ ಐತಿ ಹೌಸ್ಪೂರ ಈ ಪೀಸ, ಮಸ್ತ್ ಐತಿ ಮಸ್ತ್ ಐತಿ ಮಸ್ತ್ ಐತಿ ಮಸ್ತ್ ಐತಿ ಹೌಸ್ಪೂರ ಈ ಪೀಸ, ಕೊಡಲೇನ ನಾ ನಿನಗ ಹುಡುಗಿ ನಾನೊಂದ ಕಿಸ.
ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಮಾವನಿಗೆ ಸಲಿಗೆ ಇಲ್ಲ ಬರವಲ್ಲಿ. ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಮಾವನಿಗೆ ಸಲಿಗೆ ಇಲ್ಲ ಬರವಲ್ಲಿ. ಹಾದಿಗೆ ಹಚ್ಚಿ ನೀ ಮುಳ್ಳ ಹರದ ಒಗತ್ನಿ ಕೈಕೊಳ್ಳ, ಹಾದಿಗೆ ಹಚ್ಚಿ ನೀ ಮುಳ್ಳ ಹರದ ಒಗತ್ನಿ ಕೈಕೊಳ್ಳ. ಹಳ್ಳ ಹರದಂಗ ನೀನ ಮಾಡಿದಿ ನನ್ನ ಮಳ್ಳ, ಹಳ್ಳ ಹರದಂಗ ನೀನ ಮಾಡಿದಿ ನನ್ನ ಮಳ್ಳ. ಹಬ್ಬದ ನಾವು ಮಾಡಿ ಮಾರಿ ನೋಡಕ ಬಂದೇನ, ಹಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ನಾವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಮರಿಲಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಿಸೇನ, ಮರಿಲಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಿಸೇನ. ಪ್ರೀತಿ ಮಾಡಿ ಮರೆತೋನಿ ಕಣ್ಣಿಗೆ ನೆನೆಸೇನ,
ಎಲ್ಲದಳಕಿ ಎಲ್ಲದಳು ನನ್ನ ಹಲ್ಕಟ ಲವ್ವರ, ಅಕ್ಕಿ ಸಲುವಾಗಿ ಚಾಲು ಇಟ್ಟಿನಿ ನನ್ನ ಹಳಿ ನಂಬರ. ಎಲ್ಲದಳಕಿ ಎಲ್ಲದಳು ನನ್ನ ಹಲ್ಕಟ ಲವ್ವರ, ಅಕ್ಕಿ ಸಲುವಾಗಿ ಚಾಲು ಇಟ್ಟಿನಿ ನನ್ನ ಹಳಿ ನಂಬರ. ಊರನ ಮನೆಗೆ ಹೇಳ್ಕೊತ ತಿರ್ತಿದ್ಲು ಇವಣ ಲವ್ವರ, ಊರನ ಮನೆಗೆ ಹೇಳ್ಕೊತ ತಿರ್ತಿದ್ಲು ಇವಣ ಲವ್ವರ. ಗೊತ್ತಿಲ್ದಂಗ ಹಾಕೊಂಡು ಹೋಗ್ಯಾಳ ಬಳ್ಳಾಗ ಉಂಗುರ.
ನಾ ಮೆಸಾಕ ಹೊಂಟೀನಿ ಎಮ್ಮೆ, ಮಾವ ಕರಿ ಬ್ಯಾಡ ನೀ ನನ್ನ ಕೆಮ್ಮೆ, ಕೊಡುದಿಲ್ಲ ನಾ ಚುಮ್ಮೆ ಬಿಡುದಿಲ್ಲ ನಮ್ಮಮ್ಮೆ. ದೋಸ್ತ ಮೊನ್ನೆ ಕಬ್ಬಿನ ಪಡ್ದಾಗ ಕಳ್ಸೀನಿ ಗುಮ್ಮೆ, ನಾ ಮೆಸಾಕ ಹೊಂಟೀನಿ ಎಮ್ಮೆ, ಮಾವ ಕರಿ ಬ್ಯಾಡ ನೀ ನನ್ನ ಕೆಮ್ಮೆ, ನಾ ಮೆಸಾಕ ಹೊಂಟೀನಿ ಎಮ್ಮೆ, ಮಾವ ಕರಿ ಬ್ಯಾಡ ನೀ ನನ್ನ ಕೊಡುದಿಲ್ಲ ನಾ ಸುಮ್ಮೆ ಬಿಡುದಿಲ್ಲ ನಮ್ಮ, ಕೊಡುದಿಲ್ಲ ನಾ ಸುಮ್ಮೆ ಬಿಡುದಿಲ್ಲ ನಮ್ಮಮ್ಮೆ. ದೋಸ್ತ
ನೋಡಕ ಬಂದಾಳ ನಮ್ಮೂರ ಒಕ್ಕಳಿ ಹಣಿ ಮ್ಯಾಲ ಚಳ ಮಿಂಚಿನ ಟಿಕಳಿ. ನೋಡಕ ಬಂದಾಳ ನಮ್ಮೂರ ಒಕ್ಕಳಿ ಹಣಿ ಮೇಲ ಚಳ ಮಿಂಚಿನ ಟಿಕಳಿ. ಹಿಂಡ ಮೇಲೆ ನೋಡ್ತಾಳು ನನ್ನ ಒಳ್ಳೊಳ್ಳಿ, ಕಪ್ಪ ಬಣ್ಣದ ಮಾರಿ ಮ್ಯಾಗ ಎಷ್ಟರೇ ಕಳಿ, ಕಪ್ಪ ಬಣ್ಣದ ಮಾರಿ ಮ್ಯಾಗ ಎಷ್ಟರೇ ಕಳಿ.
ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತನೆ ಮೈಯ ಮುಟ್ಟಲು ಇಲ್ಲೇ ಬಂದು ಸ್ವರ್ಗ ಎಲ್ಲ ಕೋಲಾಡಿ ಬಾ, ಎಲ್ಲ ಕೋಲಾಡಿ ಬಾ, ಕುಣಿಯೋಣ ನಲಿಯೋಣ ಮತ್ತೇರಿ. ಒನ್ ಟೂ ತ್ರೀ ಫೋರ್ ಹೊಡಿ ಚಾವಿ.
ಲೇ ಲೇ ಹುಡುಗಿ, ಯಾವ ಲೋಕದ ಮುಳುಗಿಲೇ ನೀನು?
ಪಂಕ್ಲಿ ಅಲ್ಲ. ಏ ಯಾವನ ನೀ ಜೋಕ್ಮರ, ಹಳೆ ಜೋಕ್ಮರ ದಾರ ನಿಂತ್ಕೊಂಡು ನನಗ ಪಂಕ್ಲಿ ಅಂತ ಕರಕತ್ತಿ ಯಾಕ? ಹೆಂಗೈತಿ ಮೈಯಾಗ ಮಗನ? ನೀ ಏನ ಸ್ವಾದರ ಮಾವನ ಜೋಕ್ಮರ, ಹಳೆ ಜೋಕ್ಮರ?
ಅಲ್ಲ ಅವನು ಅವನ ಅಡ್ಡಿ ನಾವು ಡೈಲ್ ಮಾಡಿದ ಮಾರ್ಗ ದುರಸ್ತದಲ್ಲಿ ಇಲ್ಲ ಅಂತ ಕಾಣಕತ್ತೈತಿ. ಈಗ ಇಲ್ಲಿಂದ ನಾವು ಸುಮ್ಮನೆ ಹೋಗುದ್ ಚಲೋ, ಇಲ್ಲ ಅಂದ್ರ ನಮ್ಮದ ಜಾತ್ರೆಯಾಗ ಅಂಕ್ರು ಮೆರವಣಿಗೆ ಹೋಗೋದು ಗ್ಯಾರಂಟಿ. ಲೇ ಹುಡುಗಿ, ನಾ ಬರ್ತೀನಿ.
ಓಯ್ ನಿಂದರು, ಯಾಕೆ ಹೊಂಟೇನ? ಅಯ್ಯೋ ನೀನನ ನಾ ಯಾರನ್ನ ಮಾಡಿದ್ದೆ ಅಂದ್ರ ಮಣ್ಣಿಗತ್ತೆ ನೀನು ಜಗಳ ಮಾಡ್ಬೇಕಂತ ಮಾಡಿ ಏನು ಹೊಳ್ಳೆ?
ಇಲ್ಲ ಲೇ ಹುಡುಗಿ, ಮಾಡು ಕೆಲ್ಸ ಎಲ್ಲಾ ಬಿಟ್ಟು ನೀನು ಕೂಡ ರಾಜಿ ಆಗ್ಬೇಕಂತ ಬಂದಿದ್ ನಾನು. ನೀ ಮತ್ ಬೈದದ್ ನನಗ ಹೌದಲ್ಲ?
ಏ ಇಲ್ಲ, ನಿನಗೆ ಯಾಕೆ ಬಯಕ್ ಹೋಗ್ಲಿ ನಾನು? ಯಾಕಂದ್ರ ನಮ್ಮ ಓಣ್ಯಾನ ಹುಡುಗರು ಎಲ್ಲ ಬರೇ ನನಗ ಬೆನ್ ಹತ್ತಿ ನಾಯಿಗತ್ತೆ ಏನೇನ ಮಾತಾಡ್ತಿರ್ತಾವ, ಅದಕ್ಕ ಅವ್ರನ್ನ ಮಾಡಿ ಬಯಕತ್ತಿದ್ದೆ, ನೀ ಏನ್ ತಪ್ಪು ತಿಳ್ಕೊಬೇಡ.
ಹಂಗೇನ ಹಂಗೇನಾರ ಇದ್ರ ನಾನು ಮುಂದೆ ಹೇಳ, ಮಕ್ಕಳ ನಾನ್ ನೋಡ್ಕೊತನ, ಅವ್ರ ಕೈಯ ಕಾಲ ಮುರಿದ್ ತಂದು ನಿನ್ ಕೈಯಾಗ ಕೊಡ್ತಾನ. ಲೇ ಹುಡುಗಿ, ಲೇ ಪಂಕ್ಲಿ, ನಿನ್ನ ಬಗ್ಗೆ ನಾ ಭಾರಿ ಕನಸು ಕಟ್ಕೊಂಡ್ ಕೂತನ ಲೇ ಹುಡುಗಿ. ನೀ ನಾನು ಮದ್ವೆ ಆದ್ರ ನಾ ನಿನ್ನ ಬಾಳ ಚಂದಾಗಿ ನೋಡ್ಕೋತನ ಲೇ.
ಅಯ್ಯೋ ನನ್ನ ರಾಜ, ನೀನು ನನ್ನ ಮೇಲೆ ಇಷ್ಟು ಜೀವ ಇಟ್ಟೆ ಅಂದ್ರ ನಾ ಯಾಕೆ ಇದು ಮಾಡ್ಲ ಹುಡುಗ? ಅಂದ್ರ ನೋಡು, ನೀ ನನ್ನ ಮದ್ವೆ ಆಗ್ಬೇಕಂದ್ರ ಒಂದು ಕಂಡೀಷನ್ ಐತಿ.
ಏನದು?
ಏನಂದ್ರ ನನಗೆ ನನಗೊಂದು ರೇಷ್ಮೆ ಸೀರೆ ಬೇಕು, ನನಗೊಂದು ಚೈನಾ ಬೇಕು, ಅದನ್ನೆಲ್ಲ ತಂದು ಕೊಟ್ರ ನಿನ್ನ ಪ್ರೀತಿ ಮಾಡಕ್ ಏನೋ ಯೋಚನೆ ಮಾಡ್ಬೋದಪ್ಪ.
ಇಷ್ಟ ಇಷ್ಟ ಇಲ್ಲ ಹುಡುಗಿ, ನೀ ಅದ್ರ ಬಗ್ಗೆ ವಿಚಾರ ಮಾಡ್ಬೇಡ. ಊರಾಗ ಅಂಬಿಗ್ಯಾರ ಮನಿಗಳು ಎಟ್ಟದಲ್ಲ, ಆ ಹುಟ್ಟು ಮಾರ್ಯಾರ ನಿನಗೆ ರೇಷ್ಮೆ ಸೀರೆ ತಂದು ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ ನೀ.
ತಂದು ಕೊಡ ಹುಡುಗ, ಯಾರು ಬೇಡ ಅಂತಾರ. ಆದ್ರ ಮತ್ ಹಂಗೇನ್ರ ಮಾಡಿ ನಮ್ ಬಾಪುರಿ ಇದ್ದಾಗೆಲ್ಲ ತಂದು ಕೊಡ್ಬೇಡ, ಯಾಕಂದ್ರ ನಮ್ ಬಾಪುರಿ ಭಾಳ ಸ್ಟ್ರಿಕ್ ಅದಾನ. ಅದಕ್ಕ
ಮತ್ತೆಲ್ಲಿ ಬರ್ಲಿ ಹೇಳಿ ಹುಡುಗಿ, ನೀ ಎಲ್ಲಿ ಹೇಳ್ತಿ ಅಲ್ಲಿ ಬಂದ್ ನಾ ಗುಟ್ಟಾಗಿ ತಂದು ಕೊಟ್ಟೋಕನ.
ಅವನು ಎಲ್ಲಿ ಅಂತ ಕೇಳ್ತಿಲ್ಲ. ರಾತ್ರಿ ನಮ್ಮ ಮನೆ ಹಿತ್ತಲ್ದಾಗ ಬಾ, ಬಂದ್ ಅಲ್ಲಿ ನನಗೆ ಸೀರೆ ಕೊಟ್ಟು ಹೋಗು. ಅವಾಗ ನಾ ಬೆಳಿಗ್ಗೆ ನಿನ್ನ ಮುಂದೆ ವಾಪಸ್ ಸೀರೆ ಹಿಡ್ಕೊಂಡು ಬಂದು ನಿನ್ನ ಮುಂದೆ ನಿಂತು ಬಿಟ್ಟಿರ್ತೀನಿ ನೋಡು.
ಅಷ್ಟ ಮಾಡೋನ್ಲಿ ನನ್ ರಂಬಿ, ನಾನು ಹಿತ್ತಲ್ದ ಹೋಗಲಾರ್ದ ನಾ ಬಾಳೇನಾಗೈತಿ ತಡಿ, ಹಂಗಾರ ಅಲ್ಲೇ ಬಂದ್ ಕೊಟ್ಟೋಕನ.
ಹೌದಾ?
ಅದ ಮಾತ್ ಕರೆ, ಅದ್ರ ದೌಡ್ ಮಾಡಿ ಹೋಗಿ ಒಂದ್ ಒಟ್ಟ ತಡ್ಕೊಳಕ್ ಆಗೋಲ್ ನನಗ.
ತಡ್ಕೊಳಕ ಒಂದು ಎದೆಯಿಂದ ಬೀಳಾಕತ್ತಿದ ಹುರುಪ್ನಿಂದ
ಏನ್ ಇನ್ನ ಯಾಕೆ ನಿಂತ್ರ ಪೂರಾ ಬೀಳ್ತದ.
ಬೀಳ್ತೈತೆ.
ಹಾ,
ಏ ಯಾವ್ದು ಬೀಳಿಕಂದ್ರ ಅವನನ್ನ ನಾ ಬಡದ್ ಬಡದ್ ಬೀಳಿಸ್ತೀನಿ ಬಾ.
ಬೀಳಂಗಲ್ಲ ಅದ, ನೀ ಬಡದ ತೀರ ರೊಚ್ಚಿಗೆ ಹೇಳ್ತತಿ.
ಮತ್ತೆ ರೊಚ್ಚಿಗೆ ಹೇಳ್ತಾನ.
ಹಾ, ಮತ್ತೆ ಹೆಣ್ಮಕ್ಳು ಮುಟ್ರೆ ಕೇಳ್ತಾನಲ್ಲಿ ಅದು.
ನಮ್ಮೂರ ಜಾತ್ರಾಗ ಕಣ್ಣ ನಿನ್ ಮ್ಯಾಲ ಬಿದ್ದ, ನಿನ್ನ ಕೆಂಪನ ಆಗಲ್ಲಕ ಹುಡುಗಿ ಕೊಡ್ಲೇನ ಮುತ್ತ, ನಿನ್ನ ಕೆಂಪನ ಆಗಲ್ಲಕ ಹುಡುಗಿ ಕೊಡ್ಲೇನ ಮುತ್ತ. ನಮ್ಮೂರ ಜಾತ್ರಾಗ ಕಣ್ಣ ನಿನ್ ಮ್ಯಾಲ ಬಿದ್ದ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ ಮ್ಯಾಲ ಬಿದ್ದ, ನಿನ್ನ ಕೆಂಪನ ಆಗಲ್ಲಕ ಹುಡುಗಿ ಕೊಡ್ಲೇನ ಮುತ್ತ, ನಿನ್ನ ಕೆಂಪನ ಆಗಲ್ಲಕ ಹುಡುಗಿ ಕೊಡ್ಲೇನ ಮುತ್ತ. ಬಾಳೆ ದಿಂಡಿ ನಂಗ ಈಕಿ ನಡಬಳ ಸಣ್ಣ, ನೋಡಿದ್ರ ಯಾಕೋ ನಂಗ ಹೊಡಿ ಒಂದಾತ ಕಣ್ಣ. ಬಾಳೆ ದಿಂಡಿ ನಂಗ ಈಕಿ ನಡಬಳ ಸಣ್ಣ, ನೋಡಿದ್ರ ಯಾಕೋ ನಂಗ ಹೊಡಿ ಒಂದಾತ ಕಣ್ಣ. ಮುಂದಿನ.